ಓ ಹೋಗಿ ಬಂದೆ ಕಣೆ. ಪಿತೃಪಕ್ಷ ಹಬ್ಬ, ಪಿತೃಪಕ್ಷ ಹಬ್ಬ ಎಷ್ಟು ಮನೆಗೆ ಅಂತ ಹೋಗಾನೆ ಅಪ್ಪ. ಹ್ಞೂ. ಅಯ್ಯೋ ಹ್ಞೂ ಕಣೇ, ಅವ್ರ ಮನೆಗೆ ಹೋಗಿದ್ದೆ ಕಣೇ. ನಮ್ಮ ಮನೇಲಿ ಇಲ್ಲಿ ಮುಗಿಸ್ಕೊಂಡು, ನಮ್ಮ ಚಿಕ್ಕಪ್ಪನ ಮನೇಲಿ ಮುಗಿಸ್ಕೊಂಬಿಟ್ಟು ನಮ್ಮ ದೊಡ್ಡಮ್ಮನ ಮನೆಗೆ ಹೋದೆ. ನಮ್ಮ ದೊಡ್ಡಮ್ಮನ ಮನೆಗೆ ಹೋದಾಗ ನಮ್ಮ ದೊಡ್ಡಮ್ಮನ ಮಕ್ಕಳೆಲ್ಲ ಫಾರಿನಲ್ಲಿದ್ದಾರಂತೆ. ಹ್ಞೂ, ಫಾರಿನಲ್ಲಿದ್ದಾರಂತೆ. ನಾವೆಲ್ಲ ಚಿಕ್ಕ ಚಿಕ್ಕ ಮಕ್ಕಳಲ್ಲಿ ನೋಡಿದ್ದು ಅವ್ರನ್ನ. ಇವಾಗ ಬರ್ತವೆ, "Hi aunty, how are you aunty" ಅಂತವೆ. ನಾವು ಏ ಏನೂ ಇಲ್ಲ ಕಣಮ್ಮ, ಚೆನ್ನಾಗಿದ್ದೀವಿ ಕಣಮ್ಮ, ನೀವು ಹೆಂಗಿದ್ದೀರವ್ವ ಅಂದೆ. ಆಮೇಲೆ ಆ ಚಿಕ್ಕದೈತಲ್ಲ, ಹ್ಞೂ ಹ್ಞೂ, ಅವಳೇ. ಅವಳದು ತಲೆ ಕೂದಲೆಲ್ಲ ಕಪ್ಪಗಿತ್ತು ಕಣೆ. ಅದೇನಪ್ಪ ಫಾರಿನ್ಗೆ ಹೋಗಿದ್ದೀವಿ ಅಂತ ಎಲ್ಲ ರೆಡ್ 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 ಮಾಡ್ಕೊಂಬಂದಿದ್ದಾವೆ. ಹ್ಞೂ. ನನ್ನ ಮೊಮ್ಮಗಳ ಹತ್ರ ಬರೀ ಇಂಗ್ಲೀಷಲ್ಲೇ ಮಾತಾಡ್ತಿದ್ದು ಕಣೆ. ಹ್ಞೂ, ನನ್ನ ಹತ್ರ ಮಾತೇ ಆಡಲಿಲ್ಲ. ಅವಕ್ಕೆ ಕನ್ನಡ ಬರಲ್ವ? ಫಾರಿನ್ಗೆ ಹೋಗಿದ್ದೀನಿ ಅಂದ ತಕ್ಷಣ ಇಂಗ್ಲೀಷೇ, ಬರೀ ಇಂಗ್ಲೀಷಲ್ಲೇ ಮಾತಾಡ್ತವೆ. ಗೊತ್ತಾಗಬೇಕಲ್ವ ಬಂದಿರೋರಿಗೆಲ್ಲರಿಗೂ ಫಾರಿನಲ್ಲಿದ್ದಾರೆ, ನಾವು ಫಾರಿನಲ್ಲಿದ್ದೀವಿ ಅಂತವ. ಈ ಬಿಲ್ಡಪ್ಗೆ ಏನು ಕಮ್ಮಿ ಇಲ್ಲ ಅವರು. ಹಾಂ, ಹೋಗಲಿ ಕಣೆ, ಅದೆಲ್ಲ ಸರಿ, ಅದಾಯಿತು ಬಿಡು. ಆಮೇಲೆ ಎಡೆ ಇಟ್ಟಿದ್ರಲ್ವಾ ತಾತ ಅಜ್ಜಿಗೆ, ಹಾಂ, ಬಟ್ಟೆ ಎಂಥದ್ದು ಇಟ್ಟಿದ್ರು ಗೊತ್ತೇನೆ? ಅಜ್ಜಿಗೆ ಚೂಡಿದಾರ್ ಇಟ್ಟಿದ್ದಾರೆ, ತಾತನಿಗೆ ಜೀನ್ಸ್ ಪ್ಯಾಂಟು ಟೀ ಶರ್ಟು ಇಕ್ಕಿದ್ದಾರೆ. ಇವಾಗ ಆ ತಾತ ಜೀನ್ಸ್ ಪ್ಯಾಂಟ್ ಹಾಕೊಳತ್ತಾ, ಆ ಅಜ್ಜಿ ಡ್ರೆಸ್ ಹಾಕೊಳತ್ತಾ? ಇವಕ್ಕೇನು ತಲೆ ಇಲ್ವ ಇವಕ್ಕೆ? ಅಪ್ಪ. ಹ್ಞೂ, ಇಲ್ಲ ಕಣೇ. ಆಮೇಲೆ ಆಮೇಲೆ ತಡಿ ಒಂದು ನಿಮಿಷ, ನಾನು ಹೇಳೋದನ್ನು ಪೂರ್ತಿ ಕೇಳ್ಕ, ಆಮೇಲೆ ನೀನು ಹೇಳುವಂತೆ. ಆಮೇಲೆ ಎಣ್ಣೆ ಬಾಟ್ಲಿ ಎಂಥದ್ದು ಇಟ್ಟಿದ್ದಾರೆ ಗೊತ್ತಾ? ದೊಡ್ಡ ಬಾಟ್ಲಿ ಇಟ್ಟಿದ್ದಾರೆ. ಹ್ಞೂ, ಆ ತಾತ ಬಂದು ಅದಕ್ಕೆ ಲೋಟಕ್ಕೆ ಹಾಕ್ಕೊಂಡು ನೀರು ಇಕ್ಕೊಂಡು ಕುಡ್ದೋಗುತ್ತಾ ಅಂತ ಆ ತಾತ ಕುಡಿತಾ ಇದ್ದಿದ್ದೇನೆ. ಎಂಥದೋ ಇದು ಚಿಕ್ಕದು ಇದು ಬರುತ್ತೆ ಕಣಪ್ಪ, ಅದೆಂಥದೋ ಬಾಕ್ಸ್ ಥರ, ಅದು ಏನು ಹೆಸ್ರುಗಳು ಅವು ಗೊತ್ತಿಲ್ಲ ನಮಗೆ. ಅದನ್ನು ಕುಡಿಯೋದು ಆ ತಾತ. ಅದೊಂದು ಪ್ಯಾಕೆಟ್ ತಂದಿಕ್ಕೆ ಕ ಇಕ್ಕಕ್ಕಾಗ್ತಿರ್ಲಿಲ್ವ? ಅಯ್ಯೋ ದೇವರೇ. ಆಮೇಲೆ ಅಡುಗೆ ಏನು ಮಾಡಿದರು ಕೇಳು. ಹಾಂ, ನಾವಾದರೆ ಅನ್ನ, ಮುದ್ದೆ, ಸಾರು, ಕಾಳುಗೊಜ್ಜು, ಅವ್ರು ಏನು ತಿಂತಾರೆ ಅದನ್ನು ಒಬ್ಬಟ್ಟಂತೆ, ಚಕ್ಕುಲಿ, ಕೋಡ್ಬಳೆ, ನಿಪ್ಪಟ್ಟು ಈ ಥರ ಇಡ್ತಾಯಿದ್ದು. ಆ ತಾತ ಅಜ್ಜಿಗೆ ಬೇಕಾದಿದ್ದೆಲ್ಲ ಏನೂ ಬೇಡ. ಮುದ್ದೆ, ಮಟನ್ ಸಾರು, ಚಿಕನ್ ಗ್ರೇವಿ, ಕಾಳುಗೊಜ್ಜು ಇಷ್ಟಿದ್ರೆ ಸಾಕು ನೋಡಪ್ಪ. ಅಯ್ಯೋ, ಅವ್ರು ಮಾಡಿದ್ದಾರೆ ಅಂಥದ್ದು ಬಿರಿಯಾನಿ ಅಂತೆ. ಬಿರಿಯಾನಿ ಹೆಂಗೈತಿ ಗೊತ್ತಾ? ನಮ್ಮನೇಲಿ ಮಾಡ್ತೀವಲ್ಲ ಹಂಗಿಲ್ಲ ಅದು. ಇಷ್ಟಿಷ್ಟು ಉದ್ದಕ್ಕೈತೆ ಕಣೆ. ಹ್ಞೂ, ಒಂದೊಂದು ಇಂಚ್ ಐತೆ ಅದು, ನೂಡಲ್ಸ್ ಥರ. ಹ್ಞೂ, ನೂಡಲ್ಸೇ ಅಂತ ನಾನು ಅಂದ್ಕೊತೀನಪ್ಪ.
ಹ್ಞೂ, ಅದು ಆಮೇಲೆ ಕಬಾಬ್ ಬಿಡು, ಕಬಾಬ್ ಎಲ್ಲರನ್ನ ನಾವು ಮಾಡ್ತೀವಿ, ಅದು ಅದು ಬೇಡ. ಆಮೇಲೆ ಎಂಥದ್ದೋ ಇಷ್ಟಿಷ್ಟು ಉದ್ದ ಇರುತ್ತೆ ಅಕ್ಕಿ, ನೂಡಲ್ಸ್ ಅದು ಅಕ್ಕಿ ಅಲ್ಲ. ಹ್ಞೂ, ಅಲ್ಲ ಅಲ್ಲ, ಬಾಸುಮತಿ ಅಕ್ಕಿ ಅಲ್ಲ ಅದು, ನೂ ಇದು ಹ್ಞೂ ಅದೆಂಥದ್ದೋ ನೂಡಲ್ಸ್ ಥರನೇ ಐತೆ. ಅದು ಯಾರು ತಿಂತಾರೆ ಅದನ್ನು, ಆ ಬಿರ್ಯಾನಿನ? ಅಯ್ಯೋ, ನನ್ನ ಕೈಲಿ ಆಗಲಿಲ್ಲ ಕಣಪ್ಪ. ನಾನು ಸುಮ್ಮನೆ ಕುಂತ್ಕೊಂಡೆ. ಕುಂತ್ಕೊಂಬಿಟ್ಟು ಒಂಚೂರು ಅನ್ನ ಒಂಚೂರು ಗ್ರೇವಿ ಹಾಕಿಸ್ಕೊಂಡೆ, ತಿಂದೆ. ತಿಂದ್ಬಿಟ್ಟು ಸೀದಾ ನಿಂಗವ್ವನ ಮನೆಗೆ ಹೋದೆ. ನಿಂಗವ್ವನ ಮನೆಗೆ ಹೋಗಿ ಮಟನ್ ಸಾರು, ಮುದ್ದೆ, ಅನ್ನ ಪಟ್ಟಾಗಿ ತಿಂದುಬಿಟ್ಟು ಅಲ್ಲೇ ನೈಟ್ ಮನಿಕೊಂಡು ಬೆಳಗ್ಗೆ ಎದ್ದು ಬಸ್ಸಿಗೆ ಹತ್ತಿ ಬರ್ತಾ ಇದೆ ಅಷ್ಟೇ.